ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅನನ್ಯ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಸಹಿಪ್ರ ಶಾಲೆ ಗಂಡಘಟ್ಟದಲ್ಲಿ ವಿದ್ಯಾಭ್ಯಾಸ ಪಡೆಯುತ್ತಿದ್ದೇನೆ. ನಮ್ಮ ಶಾಲೆಯಲ್ಲಿ ಜ್ಞಾನವರ್ಧಿನಿ ಎಂಬ ಗ್ರಂಥಾಲಯವನ್ನು ನಾವು ಪಡೆದಿದ್ದೇವೆ. ಪ್ರತಿ ಶನಿವಾರ ನಾವು ಪುಸ್ತಕಗಳನ್ನು ತೆಗೆದುಕೊಂಡು ಸೋಮವಾರ ಪ್ರಾರ್ಥನಾ ಅವಧಿಯಲ್ಲಿ ಅದನ್ನು ಪ್ರಸ್ತುತಪಡಿಸುತ್ತೇವೆ. ನಾನು ಇಂದು ತೆಗೆದುಕೊಂಡಿರುವ ಪುಸ್ತಕದ ಹೆಸರು ರಾಜಾರಾಮ ಮೋಹನ ಮೋಹನ್ ರಾಯ್. ರಾಜಾರಾಮ ಮೋಹನ್ ರಾಯ್ ಅವರು ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು ಮೇ ಇಪ್ಪತ್ತೆರಡರಂದು ಬಂಗಾಳದ ಬದ್ವಾನ್ ಜಿಲ್ಲೆಯ ರಾಧಾನಗರದಲ್ಲಿ ಜನಿಸಿದರು. ಇವರ ತಂದೆ ರಮಾಕಾಂತ ರಾಯ್, ತಾಯಿ ತಾರಿಣಿ ದೇವಿ. ಇವರು ಪಾಟ್ನಾ ಮತ್ತು ವಾರಣಾಸಿಯಲ್ಲಿ ಶಿಕ್ಷಣ ಪಡೆದರು. ಇಂಗ್ಲಿಷ್, ಗ್ರೀಕ್, ಫ್ರೆಂಚ್, ಲ್ಯಾಟಿನ್ ಇನ್ನು ಹದಿನೈದು ರೀತಿಯ ಭಾಷೆಗಳಲ್ಲಿ ಪಾಂಡಿತ್ಯ ಪಡೆದರು. ಹಾಗೆಯೇ ಸೂಫಿ, ಹಿಂದೂ, ಕ್ರೈಸ್ತ, ಮುಸ್ಲಿಂ ಧರ್ಮ ಗ್ರಂಥಗಳನ್ನು ಅಧ್ಯಯನ ಮಾಡಿದರು. ಧರ್ಮಗ್ರಂಥಗಳನ್ನು ಅಧ್ಯಯನ ಮಾಡಿದರು. ಸಾವಿರದ ಎಂಟುನೂರ ಮೂರರಲ್ಲಿ ರಾಜಾರಾಮ ಮೋಹನ್ ರಾಯ್ ಅವರ ತಂದೆ ರಮಾಕಾಂತ ರಾಯ್ ಅವರು ಮರಣ ಹೊಂದುತ್ತಾರೆ. ತಂದೆಯ ಮರಣದ ನಂತರ ಮುರ್ಷಿದಾಬಾದ್ಗೆ ಬಂದು ನೆಲೆಸುತ್ತಾರೆ. ಮುರ್ಷಿದಾಬಾದ್ಗೆ ಹೋದ ಮೇಲೆ ತುಹಫತ್ ಉಲ್ ಮುವಾಹಿದ್ದೀನ್ ಎಂಬ ಚಿಕ್ಕ ಪುಸ್ತಕವನ್ನು ಬರೆಯುತ್ತಾರೆ. ಆ ಪುಸ್ತಕದಲ್ಲಿ ಮೂಢನಂಬಿಕೆ, ಮೂರ್ತಿ ಪೂಜೆ ಇನ್ನು ಮುಂತಾದ ಜನರ ನಂಬಿಕೆಗಳನ್ನು ಟೀಕಿಸುತ್ತಾರೆ. ಅದಾದ ಮೇಲೆ ಈಸ್ಟ್ ಇಂಡಿಯಾ ಕಂಪನಿಯಲ್ಲಿ ವೃತ್ತಿ ಆರಂಭಿಸಿದ ಇವರು ಕೆಲಕಾಲ ದಿವಾನರಾಗಿ ಸೇವೆ ಆರಂಭಿಸಿದರು. ಆಗ ಅವರಲ್ಲಿ ಪಾಶ್ಚಿಮಾತ್ಯ ಜ್ಞಾನದ ಅರಿವು ಉಂಟಾಗಿ ಭಾರತದಲ್ಲಿ ಅಧ್ಯಯನ ಮಾಡುತ್ತಿರುವ ವಿಷಯಕ್ಕಿಂತ ಪಾಶ್ಚಿಮಾತ್ಯ ವಿಷಯದ ಅಧ್ಯಯನದಿಂದ ತಾಂತ್ರಿಕತೆ ಹಾಗೂ ವೈಜ್ಞಾನಿಕತೆ ಮೂಡುವುದು ಎಂಬುದನ್ನು ಅರಿತ ಇವರು ಈಸ್ಟ್ ಇಂಡಿಯಾ ಕಂಪನಿಯ ವೃತ್ತಿಯನ್ನು ತ್ಯಜಿಸಿದರು. ಮುಂದೆ ಸಮಾಜ ಸುಧಾರಣಾ ಕಾರ್ಯಗಳನ್ನು ಮಾಡಲು ಪ್ರಾರಂಭಿಸಿದರು. ಸಾವಿರದ ಎಂಟುನೂರ ಹದಿನೈದರಲ್ಲಿ ಇವರು ಕಲ್ಕತ್ತಾಗೆ ಬಂದು ನೆಲೆಸಿದರು. ಅಲ್ಲಿ ಲಾರ್ಡ್ ವಿಲಿಯಂ ಬೆಂಟಿಕ್ ಇವರು ಇಂಗ್ಲಿಷ್ ಶಿಕ್ಷಣವನ್ನು ಜಾರಿಗೆ ತಂದರು. ಸಾವಿರದ ಏಳ್ನೂರ ಹದಿ ಸಾವಿರದ ಎಂಟುನೂರ ಹದಿನೇಳರಲ್ಲಿ ಇವರು ಕಲ್ಕತ್ತಾದಲ್ಲಿ ಹಿಂದೂ ಕಾಲೇಜು ಸ್ಥಾಪಿಸಿದರು. ಮುಂದೆ ಅದು ಕಲ್ಕತ್ತಾ ಪ್ರೆಸಿಡೆನ್ಸಿ ಕಾಲೇಜು ಆಯಿತು. ಹಾಗೆಯೇ ಇಂಗ್ಲಿಷ್ ಶಾಲೆಗಳನ್ನು ಪ್ರಾರಂಭಿಸಿದರು. ಸಾವಿರದ ಎಂಟುನೂರ ಇಪ್ಪತ್ತಾರರಲ್ಲಿ ಕಲ್ಕತ್ತಾದಲ್ಲಿ ಸಂಸ್ಕೃತ ವೇದಾಂತ ಕಾಲೇಜು ಸ್ಥಾಪಿಸಿ ಏಕದೇವತಾ ಸಿದ್ಧಾಂತವನ್ನು ಬೋಧಿಸಲು ಅನುವು ಮಾಡಿ ಅನುವು ಮಾಡಿದರು. ಸಾವಿರದ ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು ಡಿಸೆಂಬರ್ ನಾಲ್ಕರಂದು ಸತಿ ಪದ್ಧತಿ ನಿಷೇಧ ಕಾನೂನನ್ನು ಲಾರ್ಡ್ ವಿಲಿಯಂ ಬೆಂಟಿಕ್ ಅವರು ಜಾರಿಗೆ ತಂದರು. ರಾಜಾರಾಮ ಮೋಹನ್ ರಾಯ್ ಅವರಿಗೆ ರಾಜ ಎಂಬ ಬಿರುದು ಬರಲು ಕಾರಣವೆಂದರೆ ಸಾವಿರದ ಎಂಟು ಸಾವಿರದ ಎಂಟುನೂರ ಮೂರ ಸಾವಿರದ ಎಂಟುನೂರ ಇಪ್ಪತ್ತಾರರಲ್ಲಿ ಮೊಘಲ್ ಚಕ್ರವರ್ತಿಯಾದ ಎರಡನೇ ಅಕ್ಬರ್ನ ವಾರ್ಷಿಕ ವೇತನ ಹೆಚ್ಚಳ ಪರವಾಗಿ ಅಲ್ಲಿನ ಡೈರೆಕ್ಟರ್ ಮಂಡಳಿ ಮುಂದೆ ವಾದಿಸಲು ಹೋಗಿ ನಂತರ ಗೆಲುವು ಸಾಧಿಸಿದರು. ಹಾಗಾಗಿ ಅಕ್ಬರ್ ಇವರಿಗೆ ರಾಜ ಎಂಬ ಬಿರುದು ನೀಡಿದರು. ಭಾರತದ ಪುನರುಜ್ಜೀವನದ ಪಿತಾಮಹ, ಹಿಂದುತ್ವ ಭಾರತದ ಪಿತಾಮಹ, ಆಧುನಿಕ ಹಿಂದುತ್ವ ಪಿತಾಮಹ, ಸರ್ವಧರ್ಮ ಸಮನ್ವಯಾಚಾರ್ಯ ಇವೆಲ್ಲ ರಾಜಾರಾಮ ಮೋಹನ್ ರಾಯ್ ಅವರಿಗಿದ್ದ ಬಿರುದುಗಳು. ಕೊನೆಗೆ ಸಾವಿರದ ಎಂಟುನೂರ ಮೂವ ಮೂರು ಸೆಪ್ಟೆಂಬರ್ ಇಪ್ಪತ್ತೇಳರಂದು ಬಂಗ್ ಇಪ್ಪತ್ತೇಳರಂದು ಲಂಡನ್.